ವೀಕ್ಷಕರೇ, ಪಾರ್ಲೆಜಿ ಬಿಸ್ಕೆಟ್ನ ನಾವೆಲ್ಲ ಚಿಕ್ಕವರಿರುವಾಗ ತುಂಬಾನೇ ಇಷ್ಟಪಟ್ಟು ತಿಂತಾ ಇದ್ವಿ. ಆ ಕಾಲದಲ್ಲಿ ತುಂಬಾನೇ ಮೆಚ್ಚುಗೆ ಪಡೆದಿರುವ ಈ ಬಿಸ್ಕೆಟ್ನ ಇತಿಹಾಸದ ಬಗ್ಗೆ ನಿಮಗೆಲ್ಲ ಗೊತ್ತಾ? ಈ ಬಿಸ್ಕೆಟ್ನ ರೇಟ್ ಯಾಕೆ ಜಾಸ್ತಿ ಮಾಡಿಲ್ಲ? ಇದರ ಸಂಪೂರ್ಣ ಮಾಹಿತಿ ಈ ವಿಡಿಯೋದ ಮುಖಾಂತರ ತಿಳಿಯೋಣ ಬನ್ನಿ. ಪಾರ್ಲೆಜಿ ಬಿಸ್ಕೆಟ್ನ ಇತಿಹಾಸವು ಭಾರತದ ಸ್ವತಂತ್ರ ಹೋರಾಟದ ಸಮಯದಿಂದಲೇ ಪ್ರಾರಂಭವಾಗುತ್ತೆ. ಪಾರ್ಲೆಜಿ ಬಿಸ್ಕೆಟ್ಗಳು ಭಾರತದಲ್ಲಿ ಅತ್ಯಂತ ಜನಪ್ರಿಯ ತಿಂಡಿಯಲ್ಲಿ ಒಂದಾಗಿದೆ. ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಪಾರ್ಲೆ ಪ್ರಾಡಕ್ಟ್ನ ಕಂಪನಿಯು ಮೊಟ್ಟ ಮೊದಲ ಬಾರಿಗೆ ಈ ಬಿಸ್ಕೆಟ್ನ ಪರಿಚಯಿಸಿತು. ಪಾರ್ಲೆಜಿ ಕಂಪನಿಯ ಸ್ಥಾಪಕರು ಮೋಹನ್ ಲಾಲ್ ದಯಾಳ್ ಅವರು ಮಹಾರಾಷ್ಟ್ರದ ಬಾಂಬೆ ನಗರದಲ್ಲಿ ಈ ಫ್ಯಾಕ್ಟರಿನ ಓಪನ್ ಮಾಡ್ತಾರೆ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಪಿ ವಿ ನರಸಿಂಹರಾವ್ ಅವರ ಸರ್ಕಾರ ನಮ್ಮ ದೇಶದಲ್ಲಿದ್ದಾಗ ಪಾರ್ಲೆ ಪ್ಯಾಕೆಟ್ನ ಬೆಲೆ ನಾಲ್ಕು ರೂಪಾಯಿಯಲ್ಲಿ ಸಿಗ್ತಾ ಇತ್ತು. ಅದೇ ಸಮಯದಲ್ಲಿ ಪೆಟ್ರೋಲ್ ಬೆಲೆ ಹದಿನಾರು ಮತ್ತು ಡೀಸೆಲ್ನ ಬೆಲೆ ಎಂಟು ರೂಪಾಯಿ ಪ್ರತಿ ಲೀಟರ್ಗೆ ಸಿಗ್ತಾ ಇತ್ತು. ಇದಾಗಿ ಇಪ್ಪತ್ತೇಳು ವರ್ಷದ ನಂತರ ಅಂದರೆ ಎರಡ್ ಸಾವಿರ ಇಪ್ಪತ್ತೊಂದನೇ ಇಸ್ವಿಯಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ನ ಬೆಲೆ ನೂರರ ಗಡಿ ದಾಟಿದೆ. ಆದರೆ ಇದೇ ಇಪ್ಪತ್ತೇಳು ವರ್ಷಗಳ ನಂತರ ಎರಡ್ ಸಾವಿರ ಇಪ್ಪತ್ತೊಂದರಲ್ಲಿ ಪಾರ್ಲೆಜಿ ಬಿಸ್ಕೆಟ್ನ ಮೇಲೆ ಬರೀ ಒಂದು ರೂಪಾಯಿಯಷ್ಟೇ ಜಾಸ್ತಿ ಮಾಡಿದ್ದಾರೆ. ನಿಮಗೆಲ್ಲ ಒಂದು ಪ್ರಶ್ನೆ ಕಾಡುತ್ತಿರಬಹುದು, ಪಾರ್ಲೆ ಕಂಪನಿಯು ತುಂಬಾನೇ ಲಾಸಲ್ಲಿ ಇರುತ್ತೆ, ಹೇಗೆ ಇವರು ಈ ಕಂಪನಿನ ಮೇಂಟೈನ್ ಮಾಡ್ತಾ ಇದ್ದಾರೆ, ಪ್ರಪಂಚದಾದ್ಯಂತ ಬಿಸ್ಕೆಟ್ನ ಹೇಗೆ ಸೇಲ್ ಆಗ್ತಾ ಇದೆ ಅಂತ. ವೀಕ್ಷಕರೇ, ಎರಡ್ ಸಾವಿರ ಹದಿಮೂರರಲ್ಲಿ ನಮ್ಮ ಭಾರತದಲ್ಲಿ ಐದು ಸಾವಿರ ಕೋಟಿಯ ಸೇಲ್ ಮಾಡಿರುವ ಮೊಟ್ಟ ಮೊದಲ F M C G brand Parle-G ಆಗಿದೆ. ಎರಡ್ ಸಾವಿರ ಇಪ್ಪತ್ಮೂರರ ಹೊತ್ತಿಗೆ ಹದಿನೇಳು ಸಾವಿರ ಕೋಟಿಯ ಗಡಿ ದಾಟಿ ದಾಖಲೆ ಬರೆದಿದ್ದಾರೆ. ವೀಕ್ಷಕರೇ, ಪಾರ್ಲೆಜಿ ಪ್ರತಿ ತಿಂಗಳಿಗೆ ನೂರು ಕೋಟಿ ಬಿಸ್ಕೆಟ್ ಪ್ಯಾಕೆಟ್ಗಳನ್ನು ತಯಾರು ಮಾಡುತ್ತೆ. ಪ್ರತಿದಿನ ಮೂರು ಪಾಯಿಂಟ್ ಮೂವತ್ಮೂರು ಲಕ್ಷ, ಪ್ರತಿ ಗಂಟೆಗೆ ಹದಿಮೂರು ಲಕ್ಷ, ಪ್ರತಿ ನಿಮಿಷಕ್ಕೆ ಇಪ್ಪತ್ಮೂರು ಸಾವಿರ ಪ್ಯಾಕೆಟ್ನ ತಯಾರು ಮಾಡುತ್ತೆ. ಇಷ್ಟರಲ್ಲಿ ನಾವೆಲ್ಲ ಅರ್ಥ ಮಾಡ್ಕೋಬೇಕು ಪಾರ್ಲೆ ಎಷ್ಟು ದೊಡ್ಡ ಮಟ್ಟದಲ್ಲಿ ಬೆಳೆದು ನಿಂತಿದೆ ಅಂತ. ಪಾರ್ಲೆ ಕಂಪನಿಯ ಫೌಂಡರ್ ಆದಂತ ಮೋಹನ್ ಲಾಲ್ ಅವರು ಆರೆಂಜ್ ಕ್ಯಾಂಡಿ ಅನ್ನೋ ಚಾಕ್ಲೇಟ್ನೊಂದಿಗೆ ತಮ್ಮ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ್ರು. ಹತ್ತು ವರ್ಷದ ನಂತರ ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಇವರು ಇನ್ನೊಂದು ಪ್ರಾಡಕ್ಟ್ನ ತಯಾರು ಮಾಡ್ತಾರೆ, ಪಾರ್ಲೆ ಗ್ಲೂಕೋಸ್ ಅನ್ನೋ ಬಿಸ್ಕೆಟ್ನ. ಆ ಕಾಲದಲ್ಲಿ ಬ್ರಿಟಿಷರ ಆಡಳಿತ ಇದ್ದಾಗ ಬ್ರಿಟಿಷರ ಸೈನಿಕರಿಗೋಸ್ಕರ ಈ ಬಿಸ್ಕೆಟ್ನ ತಯಾರು ಮಾಡುತ್ತಿದ್ರು. ಈ ಪಾರ್ಲೆ ಫ್ಯಾಕ್ಟರಿಯಲ್ಲಿ ಬರೀ ಹನ್ನೆರಡು ಜನರೊಂದಿಗೆ ಕೆಲಸ ಸ್ಟಾರ್ಟ್ ಮಾಡಿದ್ರು. ಅವರೆಲ್ಲ ಮೋಹನ್ ಲಾಲ್ ದಯಾಳ್ ಅವರ ಫ್ಯಾಮಿಲಿಯವರೇ ಆಗಿದ್ದರು. ಇವತ್ತಿನ ದಿನ ಐವತ್ತು ಸಾವಿರಕ್ಕೂ ಹೆಚ್ಚು ಜನ ಇನ್ನೂರು ಪಾರ್ಲೆ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಪಾರ್ಲೆ ಗ್ಲೂಕೋಸ್ ಅನ್ನೋ ಹೆಸರನ್ನು ತೆಗೆದು ಪಾರ್ಲೆಜಿ ಅಂತ ಇಡಲಾಯಿತು. ನಮಗೆಲ್ಲ ಸಾಮಾನ್ಯವಾಗಿ ಪಾರ್ಲೆಯವರ ಬಿಸ್ಕೆಟ್ ಮಾತ್ರ ಗೊತ್ತು. ಇದನ್ನು ಹೊರತುಪಡಿಸಿ ಪಾರ್ಲೆ ಕಂಪನಿ ತುಂಬಾ ಪ್ರಾಡಕ್ಟ್ಗಳನ್ನು ಮಾರುಕಟ್ಟೆಯಲ್ಲಿ ಲಾಂಚ್ ಮಾಡಿದ್ದಾರೆ. ಭಾರತದ ಮೊಟ್ಟ ಮೊದಲ ಸಾಲ್ಟ್ ಬಿಸ್ಕೆಟ್ ಆದ ಮೊನಾಕೋ ಕೂಡ ಪಾರ್ಲೆ ಕಂಪನಿಯದ್ದೇ. ಸ್ವೀಟ್ ಅಂಡ್ ಸಾಲ್ಟ್ ಆಗಿದ್ದ ಕ್ರ್ಯಾಕ್ಜಾಕ್ ಕೂಡ ಪಾರ್ಲೆಯವ್ರದ್ದೇ. ಕಿಸ್ಮಿ ಅನ್ನೋ ಚಾಕ್ಲೇಟ್ ಕೂಡ ಪಾರ್ಲೆಯವ್ರದ್ದೇ.
ಇದಾದ ಮೇಲೆ twenty twenty, Hide and Seek, Parle Magic, Mango Bite, Parle Melody, Parle Rusk, Parle chips, Mango Frooti, ಇವಾಗ ಪಾರ್ಲೆ ಗೋಧಿ ಹಿಟ್ಟು ಕೂಡ ಇವರು ಮಾರ್ಕೆಟಲ್ಲಿ ತಂದಿದ್ದಾರೆ. ಒಂದು ದಿನಸಿ ಅಂಗಡಿಯಲ್ಲಿ ಅರವತ್ತು ಪರ್ಸೆಂಟ್ ತಿಂಡಿ ತಿನಿಸುಗಳು ಪಾರ್ಲೆಯವರದೇ ಆಗಿದೆ. ವೀಕ್ಷಕರೇ, ಪಾರ್ಲೆ ಕಂಪನಿಯು ಸೈಲೆಂಟ್ ಆಗಿನೇ ಬಿಸ್ಕಿಟ್ನ ರೇಟ್ ಕೂಡ ಜಾಸ್ತಿ ಮಾಡಿದೆ. ಆದರೆ ಅದು ನಮಗೆಲ್ಲ ಗೊತ್ತಾಗ್ತಿಲ್ಲ ಅಷ್ಟೇ. ನೂರು ಗ್ರಾಂ ಪ್ಯಾಕೆಟ್ನ ಬೆಲೆ ಆಗ ನಾಲ್ಕು ರೂಪಾಯಿ ಇತ್ತು, ಈಗ ಅದೇ ಪ್ಯಾಕೆಟ್ನ ಐದು ರೂಪಾಯಿ ಆಗಿದೆ. ನೀವೆಲ್ಲ ಅನ್ಕೋತಿರ್ಬೋದು, ಬರೀ ಒಂದು ರೂಪಾಯಿ ಅಷ್ಟೇ ಅಲ್ವಾ ಜಾಸ್ತಿ ಮಾಡಿದ್ದು ಅಂತ. ಆದರೆ ಅವರು ನೂರು ಗ್ರಾಂ ಇದ್ದ ಬಿಸ್ಕೆಟ್ ಪ್ಯಾಕೆಟ್ನ ಇವಾಗ ಐವತ್ತೈದು ಗ್ರಾಂ ಮಾಡಿದ್ದಾರೆ. ಅದೇ ನೂರು ಗ್ರಾಂ ಪ್ಯಾಕೆಟ್ಗೆ ಇವಾಗ ಒಂಬತ್ತು ರೂಪಾಯಿ ಇದೆ. ಈ ತರ ಪಾರ್ಲೆ ಕಂಪನಿ ರೇಟ್ನ ಇನ್ಕ್ರೀಸ್ ಮಾಡಲಾರ್ದೆ ಬಿಸ್ಕೆಟ್ ಕ್ವಾಂಟಿಟಿನ ಕಡಿಮೆ ಮಾಡಿ ಭಾರತದ ಅತಿ ದೊಡ್ಡ ಬಿಸ್ಕೆಟ್ ಕಂಪನಿಯಾಗಿ ನಿಂತಿದೆ. ನೀವು ಭಾರತದ ಯಾವ ಮೂಲೆಗೆ ಬೇಕಾದರೂ ಹೋಗಿ, ಅಲ್ಲಿ ಈ ಪಾರ್ಲೆ ಬಿಸ್ಕೆಟ್ಟು ನಿಮಗೆ ಖಂಡಿತವಾಗಿ ಸಿಗುತ್ತೆ. Parle-G biscuit ಇಲ್ಲದೆ ಇರೋ ಅಂಗಡಿ ನಮ್ಮ ಭಾರತದಲ್ಲಿ ಸಿಗೋದು ತುಂಬಾನೇ ಕಷ್ಟ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.